ನಮ್ಮ ಅಂಗನವಾಡಿ ಟೀಚರ್ಗಳನು ಗೊತ್ತಿದೆ ಅವರು ಯಾಕೆ ಈ ರೀತಿ ಮಾತಾಡ್ತಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಗೌರವಧನವನ್ನು ನಾಲ್ಕು ಸಾವಿರ ರೂಪಾಯಿಯನ್ನು ಕೇಂದ್ರ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿಯನ್ನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ನಮಗೆ ಅಂಗನವಾಡಿ ಟೀಚರ್ ಸ್ಯಾಲರಿ ಇದೆ ಅದು ಎರಡು ತಿಂಗಳಿಗಿಂತ ಬಿಡುಗಡೆ ಆಗಿಲ್ಲ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆದ ಮೇಲೆ ಅದರ ಮ್ಯಾಚಿಂಗ್ ಅಮೌಂಟ್ ಏನು ಏಳು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಇದೆ ಅದು ಬಿಡುಗಡೆ ಮಾಡ್ತೀನಿ ಆವಾಗ ಅವ್ರಿಗೆ ದುಡ್ಡು ಹೊಂದ ಇದು ಮೊದಲನೇ ಬಾರಿಗೆ ಆಗಿಲ್ಲ ಇದು ಹಲವಾರು ಬಾರಿ ಆಗಿದೆ ಪಕ್ಷಾತೀತವಾಗಿ ಇದ್ದಂಥ ಸಂದರ್ಭದಲ್ಲೂ ಆಗಿದೆ ಅದೇ ಒಂದು ಮಾತನ್ನು ಹೇಳ್ತೀನಿ ಭಾಳ ರೆಗ್ಯುಲರಿಟಿ ಮಾಡ್ತಾ ಇದ್ದೀನಿ ಕೇಂದ್ರದ ಸಚಿವೇವಿ ಅವರ ಹತ್ರ ನಾನು ಮಾತಾಡಿದ್ದೀನಿ ಅವನ ಪತ್ರನೂ ಬಂದಿದ್ದೀನಿ ಟೆಲಿಫೋನ್ ಮುಖಾಂತರನೂ ಮಾತಾಡಿದ್ದೀನಿ ಆದಷ್ಟು ಶೀಘ್ರದಲ್ಲಿ ಬರೀ ಮೂರು ಜಿಲ್ಲೆಯಲ್ಲಿ ಬಿಡುಗಡೆ ಆಗಿದೆ ಅವು ಕೂಡ ಈ ಗಣೇಶ ಚತುರ್ಥಿ ಮುಂಚೆನೇ ಬಿಡುಗಡೆ ಮಾಡಬೇಕು ಅಂತ ಕ್ರಮ ರೀಸನ್ ಇಲ್ಲ ಕಾಟಲ್ಲಿ ಏನು ಗರ್ಭಿಸ್ತೀವಿ ಅಂತ ನನಗೆ ಅನಿಸುತ್ತೆ ನಮ್ಮ ಇಲಾಖೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಏನಾದ್ರೆ ನಾಲ್ಕು ಸಾವಿರ ರೂಪಾಯಿ ತಿಂಗಳಲ್ಲಿ ಯಾವುದೇ ರೀತಿಯಾದಂಥ ಅನುದಾನದಲ್ಲಿ ವಿಳಂಬದಲ್ಲಿ ನಾನು ರಾಜಕಾರಣ ಹುಡುಕಲಿಲ್ಲ ಇದನ್ನು ಕ್ವಾರ್ಟರ್ಲಿ ಅವರು ರಿಲೀವ್ ಮಾಡ್ತಾ ಇದ್ದೀನಿ ಮೂರು ತಿಂಗಳಿಗೊಮ್ಮೆ ಕೊಡ್ತಾಯಿರ್ತಾರೆ ಸಾರಿ ನಾಲ್ಕು ತಿಂಗಳಿಗೊಮ್ಮೆ ಅದಕ್ಕೆ ಪೇಮೆಂಟ್ನ ರಿಲೀವ್ ಮಾಡ್ತಾಯಿದ್ರು ಸೊ ಈ ಥರ ಆಗ್ತಾ ಇದೆ ಬಟ್ ಇನ್ಮೇಲೆ ಆ ರೀತಿ ಹಾಗೆ ನಾನು ಮಾಡಿ